ಸೊ ಇವತ್ತಿನ ಸಂಚಿಕೆಯಲ್ಲಿ ಅದೇ ಪಾಲಾಕ್ ಸೂಪ್. ಸೊ ಹೇಗೆ ಮಾಡೋದು ಅಂತ ನೋಡೋಣ. ಪಾಲಕ್ ಸೂಪಿಗೆ ಬೇಕಾಗಿರುವಂತಹ ಸಾಮಗ್ರಿಗಳು: ಪಾಲಕ್ ಸೊಪ್ಪು, ತುಪ್ಪ, ಸೈಂಧವ ಉಪ್ಪು, ಜೀರಿಗೆ, ಹಿಂಗು. ಪಾಲಕ್ ಸೊಪ್ಪನ್ನ ಫಸ್ಟ್ ಬೇಯಿಸ್ಕೊಳ್ಳೋಣ. ಒಂದು ಸ್ವಲ್ಪ ನೀರು ಹಾಕಿ ಇಲ್ಲೊಂದು ಅರ್ಧ ಕಟ್ಟಿನಷ್ಟು ಪಾಲಕ್ ಸೊಪ್ಪನ್ನ ತೊಳೆದಿಟ್ಕೊಂಡಿದ್ದೇನೆ. ಒಂದು ಅರ್ಧ ಕಪ್ಪಷ್ಟು ನೀರು ಹಾಕಿ ಇದನ್ನು ಬೇಯಿಸ್ಕೊಳ್ತಾ ಇದ್ದೀನಿ. ಈಗ ಆವಾಗಲೇ ನಾವು ಹೇಳ್ತಾ ಇದ್ವಿ, ಈ ಅಸ್ತಮಾ ಅಂತ ಕಾಯಿಲೆ ಅಂತ ಬಂದಾಗ ನಮ್ಮ ಅಡುಗೆನಲ್ಲಿ ನಾವು ಏನು ಯೂಸ್ ಮಾಡ್ತೀವಿ ಅದು ಉಷ್ಣ ಪ್ರಧಾನ ಆಹಾರ ಪದಾರ್ಥಗಳಾಗಿರ್ಬೇಕು ಅಂತ ಹೇಳ್ತೀವಿ. ಈ ಉಷ್ಣ ಪ್ರಧಾನ ಅಂತಂದ್ರೆ ದೇಹದಲ್ಲಿ ಶಾಖವನ್ನು ಉತ್ಪತ್ತಿ ಮಾಡುವಂತಹ ಕೆಲವೊಂದು ಆಹಾರ ಪದಾರ್ಥಗಳು. ಸೊ ಅದರಲ್ಲಿ ಈಗ ಸೊಪ್ಪು ಅಂತ ಅಂದ ತಕ್ಷಣ ಎಲ್ಲರೂ ದೇಹಕ್ಕೆ ತಂಪು, ದೇಹಕ್ಕೆ ತಂಪು ಅಂತ ಹೇಳ್ತೇವೆ. ಸೊ ಈ ಪಾಲಕ್ ಸೊಪ್ಪು ಅನ್ನುವಂಥದ್ದು ಉಷ್ಣವೀರ್ಯ ಇರ್ತಕ್ಕಂಥದ್ದು, ಅಂದ್ರೆ ದೇಹದಲ್ಲಿ ಉಷ್ಣತ್ವವನ್ನು ಕ್ರಿಯೇಟ್ ಮಾಡುವಂತಹ ಆಹಾರ ಪದಾರ್ಥ. ಅದಕ್ಕೋಸ್ಕರ ಎಷ್ಟೋ ಸಲ ಸ್ಕಿನ್ ಡಿಸೀಸಲ್ಲಿ, ಕೆಲವೊಂದು ಸ್ಕಿನ್ ಡಿಸೀಸ್ ಅಂದ್ರೆ ಪಿತ್ತದಿಂದ ಆಗುವಂತಹ ಸ್ಕಿನ್ ಡಿಸೀಸ್ನಲ್ಲಿ ಪಾಲಕ್ ಸೊಪ್ಪನ್ನು ತಿನ್ಬೇಡಿ ಅಂತ ಹೇಳ್ತೀವಿ. ಬಟ್ ಈ ಕಾಯಿಲೆನಲ್ಲಿ ಅಂದ್ರೆ ಅಸ್ತಮದಲ್ಲಿ ನೀವು ಈ ಪಾಲಕ್ ಸೊಪ್ಪನ್ನ ಉಪಯೋಗಿಸ್ಬೋದು. ಸೊ ಅದಕ್ಕೋಸ್ಕರನೇ ಇವತ್ತು ಈಗ ಪಾಲಾಕ್ ಸೂಪ್ ಹೇಗೆ ಮಾಡೋದು ಅಂತ ನಾವು ತೋರಿಸ್ತಾ ಇದ್ದೇವೆ.
ನಮ್ಮಲ್ಲಿ ಕೂಡ ಅಂದರೆ ಕೆಲವೊಂದು ಸ್ಮೋ ಅಂದರೆ ಧೂಪ ಅಂತ ಕರಿತೀವಿ. ಇದು ಸಿಗರೇಟ್ ಅಲ್ಲ, ಆದರೆ ನಾವು ಕೊಡುವಂಥ ಒಂದು ಹರಿದ್ರ ಚೂರ್ಣ ಅಂತ ಏನಿರುತ್ತೆ ಅದರಲ್ಲಿ ನಾವು ತುಪ್ಪ ಮತ್ತು ಹ ಅದನ್ನು ಒಂದು ಖಂಡ ಥರ ನಾವು ಮಾಡಿಕೊಂಡು ಅದನ್ನು ಒಂದು ಬಟ್ಟೆನಲ್ಲಿ ಸುತ್ತಿ ಆ ಧೂಪವನ್ನು ನಾವು ಮೂಗಿಗೆ ಕೊಡ್ತಾ ಹೋಗ್ತೀವಿ. ಈ ರೀತಿಯಾಗಿ ಮಾಡಿರುವಂತಹ ಒಂದು ಹರ್ಬಲ್ ಧೂಪ ಏನಿದೆ ಅದು ನಮಗೆ ಕಫನ ಕರಗಿಸೋದಕ್ಕೆ ಸಾಧ್ಯ ಆಗಿ ನಮಗೆ ಶ್ವಾಸ ಅಥವಾ ಆಸ್ತಮಾಯಿಂದ ದೂರ ಬರೋದಕ್ಕೆ ಸಾಧ್ಯ ಆಗ್ತಾ ಹೋಗುತ್ತೆ. ಇನ್ನು ಆಲ್ಕೋಹಾಲ್ ಅಂತ ಹೋದಾಗ ಅರಿಷ್ಟ ಅಂತ ನಾವು ಹೇಳ್ತೀವಿ. ಅರಿಷ್ಟ ಅಂದರೆ ಅದನ್ನು ಕೂಡ ಫರ್ಮೆಂಟ್ ಮಾಡಿಸಿ ಮಾಡಿಸುವಂಥ ಔಷಧಿಗಳು, ಅದನ್ನು ಕೂಡ ನಾವಿಲ್ಲಿ ಕೊಡ್ತೀವಿ. ಆದರೆ ಕೊಡೋವಂಥ ಡೋಸ್ ಮಾತ್ರ ಮೂರು ಚಮಚ ಮಾತ್ರ ಇರುತ್ತೆ. ಅದು ಕೂಡ ನಮ್ಮ ಅದು ಔಷಧಿ ಹರ್ಬ್ಸಿಂದ ಮಾಡಿರೋದ್ರಿಂದ ಎಲ್ಲನೂ ಆಸ್ತಮ ಅಥವಾ ಕಫದ ತೊಂದರೆಗಳನ್ನ ಕಡಿಮೆ ಮಾಡಿ ವಾತನು ಕಂಟ್ರೋಲ್ ಮಾಡಿ ಸ ಸಮಸ್ಯೆಗೆ ಪರಿಹಾರ ಕೊಡೋದಕ್ಕೆ ಸಾಧ್ಯ ಆಗ್ತಾ ಹೋಗುತ್ತೆ. ಹಾಗಾಗಿ ಈ ರೀತಿಯಾದಂತಹ ಒಂದು ಆಯುರ್ವೇದಿಕ್ ಹರ್ಬಲ್ ಧೂಪ ಇರಲಿ ಅಥವಾ ಅರಿಷ್ಟ ಇರಲಿ, ನೀವು ಒಂದು ಆಯುರ್ವೇದ ತಜ್ಞರನ್ನ ನೀವು ಕನ್ಸಲ್ಟ್ ಮಾಡಿ ಅದಕ್ಕೆ ತಕ್ಕ ಆಗಿರುವಂಥದನ್ನ ನೀವು ತಗೋತಾ ಹೋಗ್ಬೋದು.
ಈಗ ಪಾಲಕ್ ಸೊಪ್ಪು ಬೆಂದಿದೆ, ಇದನ್ನ ಮಿಕ್ಸಿನಲ್ಲಿ ಹಾಕೊಂಡು ರುಬ್ಕೊಳ್ಳೋಣ. ಈಗ ಪಾಲಕ್ ಪ್ಯೂರಿ ರೆಡಿಯಾಗಿದೆ. ನಾವು ಪ್ರತಿಯೊಂದು ಸಂಚಿಕೆಯಲ್ಲೂ ಹೇಳ್ತಾನೇ ಇದ್ದೀವಿ, ನಾವು ಮಾಡುವಂಥ ಯಾವುದೇ ಆಹಾರ ಪದಾರ್ಥ ಇರ್ಬೋದು, ನೀವು ಪ್ರಿಪೇರ್ ಮಾಡುವಂಥ ಯಾವುದೇ ಅಡುಗೆ ಇರ್ಬೋದು, ಅದಕ್ಕೆ ಕೊನೆಯಲ್ಲಿ ಒಗ್ಗರಣೆ ಹಾಕಿದ್ರೇ ಅದ್ರ ರುಚಿ ಜಾಸ್ತಿ ಆಗುವಂಥದ್ದು. ಹಾಗೆ ಅದರಲ್ಲಿರ್ತಕ್ಕಂಥ ಯಾವುದೇ ದೋಷ ಇರ್ಬೋದು ಅದು ಕಡಿಮೆ ಆಗುತ್ತೆ. ಹಾಗೆ ಪಿತ್ತ, ವಾತ, ಕಫ ಅಂತ ನಾವು ಏನು ಹೇಳ್ತಾ ಇರ್ತೀವಿ ಅದನ್ನು ಬ್ಯಾಲೆನ್ಸ್ ಮಾಡೋದಕ್ಕೂ ಸಮೇತ ಈ ಒಗ್ಗರಣೆ ಸಹಾಯ ಮಾಡುತ್ತೆ. ಒಂದು ಚಮಚದಷ್ಟು ತುಪ್ಪ, ಈ ತುಪ್ಪಕ್ಕೆ ಒಂದು ಅರ್ಧ ಚಮಚದಷ್ಟು ಜೀರಿಗೆ, ಒಂದು ಕಾಲು ಚಮಚದಷ್ಟು ಹಿಂಗು, ಇದಕ್ಕೆ ರುಬ್ಬಿದಂಥ ಪಾಲಕ್ ಪ್ಯೂರಿನ ಸೇರಿಸ್ತಾ ಇದ್ದೀನಿ.
ಇದು ಕುದಿ ಬರ್ತಾ ಇದ್ದ ಹಾಗೇನೆ ಇದಕ್ಕೆ ರುಚಿಗೆ ತಕ್ಕಷ್ಟು ಒಂಚೂರು ಉಪ್ಪು ಸೇರಿಸ್ತಾ ಇದ್ದೇನೆ. ಈ ಸೂಪ್ ಅಂದ ತಕ್ಷಣ ಜನ ಕೇಳೋದಿಷ್ಟೇ ಯಾವಾಗಲೂ, ಮೇಡಮ್ ಅಂಗಡೀಲಿ ಸಿಗುತ್ತಲ್ಲ ಅದು ಪ್ಯಾಕ್ ತಂದು ಸೂಪ್ ಮಾಡ್ಕೊಳ್ಬೋದಾ ಅಂತ. ದಯವಿಟ್ಟು ಆ ಥರ ಮಾಡ್ಕೊಳ್ಬೇಡಿ. ಸೊ ಅದರಿಂದ ನಿಮ್ಮದು ಅದರಲ್ಲಿ ಕಾರ್ನ್ ಸ್ಟಾರ್ಚ್ ಹಾಕಿರ್ತಾರೆ, ಕೆಲವೊಂದು ಪ್ರಿಸರ್ವೇಟಿವ್ಸ್ ಹಾಕಿರ್ತಾರೆ, ಟೇಸ್ಟಿಂಗ್ ಪೌಡರ್ ಹಾಕಿರ್ತಾರೆ. ಸೊ ಅದರಿಂದ ನಿಮ್ಮದು ಆರೋಗ್ಯ ಹಾಳಾಗೋ ಚಾನ್ಸಸ್ಸೇ ಜಾಸ್ತಿ. ಹಾಗಾಗಿ ಮನೆಯಲ್ಲೇ ಈ ಥರ ಸಿಂಪಲ್ ಸೂಪನ್ನು ರೆಡಿ ಮಾಡಿಕೊಂಡು ನಿಮ್ಮ ಅಸ್ತಮಾ ಸಿಂಪ್ಟಮ್ಸ್ ಏನಿದೆ ಹಾಗೆ ಹೆಲ್ತನ್ನ ಸಮೇತ ನೀವು ಇಂಪ್ರೂವ್ ಮಾಡ್ಕೊಳ್ಬೋದು. ಈಗ ಇದು ಕುದಿ ಬಂದಿದೆ, ನೋಡೋದಕ್ಕೆ ಕಲರ್ಫುಲ್ ಆಗೂ ಇದೆ, ಹಾಗೆ ಟೇಸ್ಟ್ ಸಮೇತ ತುಂಬ ಚೆನ್ನಾಗಿರುತ್ತೆ. ಸೊ ಇದನ್ನು ಮಕ್ಳಿಗೆ ಸಮೇತ ಮಾಡ್ಕೊಡ್ಬೋದು, ಹಾಗೆ ಮನೆ ಹಿರಿಯರ ಸಮೇತ ಕುಡಿಬೋದು.
ಸೂಪ್ ಅಂದ ತಕ್ಷಣ ಟೊಮೆಟೊ ಸೂಪು, ಬ್ರಕೋಲಿ ಸೂಪು ಆ ರೀತಿ ಸಾಕಷ್ಟು ಹೋಗುತ್ತೆ. ಟೊಮೆಟೊ ಅದೆಲ್ಲನೂ ನಿಮ್ಮ ಆಸ್ತಮಾನ ಇನ್ನೂ ಜಾಸ್ತಿ ಮಾಡುತ್ತೆ. ಹಾಗಾಗಿ ಅದು ಬೇಡ. ಪಾಲಾಕ್ ಸೂಪ್ ಮನೆಯಲ್ಲೇ ಐದು ನಿಮಿಷದಲ್ಲಿ ತಯಾರಾಗುವಂಥದ್ದು ತಗೊಳ್ಳಿ. ಇದನ್ನ ಸ್ವಲ್ಪ ಸ್ವಲ್ಪ ತಗೋತಾ ಇದ್ರೆ ಆಸ್ತಮಾ ತೊಂದರೆ ಏನಾನ ಇದ್ರೆ ಅದರಿಂದನೂ ದೂರ ಆಗ್ಬೋದು. ಜೊತೆಗೆ ಇದನ್ನ ಬೇಕಿದ್ರೆ ಸ್ವಲ್ಪ ಅನ್ನಕ್ಕೆ ಅನ್ನ ಬೇಕಿದ್ರೂ ಕೂಡ ನೀವು ಕಲಸಿ ತಿನ್ಬೋದು. ಆದ್ರೆ ತೆಳ್ಳಿಗೆ ನೀರ್ ಥರ ಸಂಜೆ ಹೊತ್ತು ಸೂಪ್ ಥರ ತಗೊಂಡ್ರೆ ಮಾತ್ರ ನಿಮ್ಗೆ ಕೆಮ್ಮು ಕೂಡ ಕಡಿಮೆ ಆಗಿ ಉಸಿರಾಟದ ತೊಂದರೆ ಕೂಡ ಕಡಿಮೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ.